ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಜಯರಾಮ್ ರೆಡ್ಡಿ ಆಯ್ಕೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವರ ಬೆಂಬಲಿಗರ ಆಯ್ಕೆ. ಚಿಂತಾಮಣಿ ನಗರದಲ್ಲಿ ಕಳೆದ ಡಿಸೆಂಬರ್ ಹದಿನೈದು ರಂದು ಕೃಷಿ ಇಲಾಖೆಯ ತಾಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ನಾಮ ನಿರ್ದೇಶಕರ ಚುನಾವಣೆ ನಡೆದಿದ್ದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಹದಿನೈದು ಅಭ್ಯರ್ಥಿಗಳು ಗೆದ್ದಿದ್ದು ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನೂ ಅಧ್ಯಕ್ಷರಾಗಿ ದೊಡ್ಡಗಂಜೂರು ಜಿಸಿ ಜಯರಾಮ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಕೆ ರಾಗುಟ್ಟಹಳ್ಳಿ ಎನ್ವಿ ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ. ಇನ್ನೂ ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸಂಘಟನೆಯನ್ನು ಬಲಪಡಿಸುವುದರ ಮೂಲಕ ರೈತರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳೀಯ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ಆಯ್ಕೆಯಾಗಿದ್ದು ಅದರ ನಿರ್ದೇಶನದಂತೆ ಅಭಿವೃದ್ಧಿ ಪಡಿಸುವುದಾಗಿ ಹೇಳಿಕೆ ನೀಡಿದ್ದಾರೆ. ಇನ್ನೂ ಇದೇ ವೇಳೆ ಸಿ ವೆಂಕಟರೆಡ್ಡಿ ಪ್ರಧಾನ ಕಾರ್ಯದರ್ಶಿಯಾಗಿ, ಸತೀಶ್ ಬಿಎಸ್ ಖಜಾಂಚಿ, ಬಿ ನಂಜುಂಡಗೌಡ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲ್ ರೆಡ್ಡಿ ಜಿ ಪಟೇಲ್, ಅಶ್ವತ್ಥನಾರಾಯಣ ರೆಡ್ಡಿ, ಜಯರಾಮರೆಡ್ಡಿ, ಮಂಜುನಾಥ್ ರೆಡ್ಡಿ, ಅಲ್ಲಾಬಕಾಶ್, ಶ್ರೀನಿವಾಸಲು, ದ್ಯಾವಪ್ಪ, ಎನ್ ತಾತಿರೆಡ್ಡಿ, ಸಿ ವೆಂಕಟರೆಡ್ಡಿ ನಡೆದಂತೆ ಸಚಿವ ಎಂಸಿಎಸ್ ರವರ ಬೆಂಬಲಿಗರು, ಅಭಿಮಾನಿಗಳು ಹಾಜರಿದ್ದರು.
ಚುನಾವಣೆ ನಡೆದಿತ್ತು. ಅದರಲ್ಲಿ ಹದಿನೈದು ಜನ ಕಾರ್ಯಕಾರಿ ಸಮಿತಿಗೆ ಆಯ್ಕೆಯಾಗಿರುತ್ತಾರೆ. ಆ ಹದಿನೈದು ಜನರಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನ ಇವತ್ತು ಅಂದ್ರೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಈ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಇದನ್ನ ಹಮ್ಮಿಕೊಂಡಿದ್ವಿ. ಈ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜಿ ಸಿ ಜಯರಾಮ್ ರೆಡ್ಡಿ ಅವರು ದೊಡ್ಡಗಂಜೂರು ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಉಪಾಧ್ಯಕ್ಷರಾಗಿ ಶ್ರೀ ಎನ್ ವಿ ಕೃಷ್ಣಪ್ಪರವರು ಕೆ ರಾಗುಟ್ಟಹಳ್ಳಿ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಸಿ ವೆಂಕಟರೆಡ್ಡಿ ಅವರು ಅಪ್ಸಾನಹಳ್ಳಿ ಇವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುತ್ತಾರೆ ಅವಿರೋಧವಾಗಿ. ಮತ್ತೆ ಸತೀಶ್ ಬಿ ಎಸ್ ಬಟ್ಲಹಳ್ಳಿ ಇವರು ಖಜಾಂಚಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಶ್ರೀ ಬಿ ನಂಜುಂಡಗೌಡರವರು ಬನಹಳ್ಳಿ ಇವರು ಜಿಲ್ಲಾ ಪ್ರತಿನಿಧಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ.
ಕೃಷಿಕ ಕೃಷಿಕ ಸಮಾಜದ ಕಾರ್ಯಕಾರಿಣಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕಾರ್ಯ ಚುನಾವಣೆ ಇದ್ದು, ಈಗ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತೇವೆ ನಾವೆಲ್ಲ. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಉನ್ನತ ಸಚಿವರು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಹದಿನೈದು ಜನ ಸದಸ್ಯರು ಒಮ್ಮತದಿಂದ ಎಲ್ಲ ಆಯ್ಕೆ ಆಗಿದೆ. ಸರಿ, ಈಗ ತಾನೆ ಈ ಈಗ ತಾನೇ ಆಗಿದ್ವಿ, ಎಲ್ಲ ತಿಳ್ಕೊಬೇಕಲ್ಲ. ತಿಳ್ಕೊಂಡು ಎಲ್ಲ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋಂಗೆ ಮಾಡ್ತೀವಿ.
ಸಮಾಜದ ಇವತ್ತು ಎಲೆಕ್ಷನ್ ಆಯ್ಕೆ ಆಗಿರ್ತದೆ. ಆದ್ದರಿಂದ ಇವತ್ತು
ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಸಂತೋಷ ಅಂತ ಇದೆ. ಎಂ ಸಿ ಸುಧಾಕರ್ ಬಣದಿಂದ ಆಯ್ಕೆ ಆಗಿದ್ದೇವೆ ಐದು ಜನ ಕಾಂಗ್ರೆಸ್ ಪಕ್ಷದಿಂದ. ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಮುಂದೆ.
ಇದುವರೆಗೂ ನಮಸ್ಕಾರ. ಈ ದಿವಸ ಜಿಲ್ಲಾ ಪ್ರತಿನಿಧಿ, ಈ ದಿವಸ ಪದಾಧಿಕಾರಿಗಳ ಚುನಾವಣೆ ನೆರವೇರಿತು. ಅವಿರೋಧವಾಗಿ ಐದು ಮಂದಿ ಆಯ್ಕೆಯಾಗಿದ್ದೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು. ಅಧ್ಯಕ್ಷರಾಗಿ ನಮ್ಮ ಜಯರಾಮ್ ರೆಡ್ಡಿಯವರು, ಉಪಾಧ್ಯಕ್ಷರಾಗಿ ಎನ್ ವಿ ಕೃಷ್ಣಪ್ಪ, ಕಾರ್ಯದರ್ಶಿಯಾಗಿ ಸತ್ ಸತೀಶ್ ಅವರು, ಖಜಾನ್ಸಿಯಾಗಿ ಮತ್ತು ಕಾರ್ಯದರ್ಶಿಯಾಗಿ ಸಿ ವೆಂಕಟರೆಡ್ಡಿ ಅವರು, ಮತ್ತು ಜಿಲ್ಲಾ ಪ್ರತಿನಿಧಿಯಾಗಿ ನಂಜನಗೌಡರಾಗಿ ನಾನು ಪ್ರತಿ ನಾನು ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಸಿ ವೆಂಕಟರೆಡ್ಡಿ.
ಎಲ್ಲ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಬೆಂಬಲಿಗರು ನಾವು. ಅವರ ಮಾರ್ಗದರ್ಶನದಲ್ಲಿ ಚುನಾವಣೆಯನ್ನು ಎದುರಿಸಿದ್ವಿ. ಚುನಾವಣೆಯಲ್ಲಿ ಹೆಚ್ಚು ಮತಗಳಿಂದ ನಮ್ಮನ್ನೆಲ್ಲ ಗೆಲ್ಲಿಸಿದ್ರು ಹದಿನೈದು ಜನನ. ಇವತ್ತು ಹದಿನೈದು ಜನ ಸೇರಿ ನಮ್ಮನ್ನು ಪದಾಧಿಕಾರಿಗಳನ್ನ ಚುನಾಯಿಸಿದ್ದಾರೆ. ಅದಕ್ಕೆ ಯಜಮಾನರವರ ಮಾರ್ಗದರ್ಶನ ಮತ್ತು ಬಾಲಾಜಿಯವರು ಮತ್ತು ಮುನ್ಶಾಮ್ ರೆಡ್ಡಿಯವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ನಮ್ಮನ್ನು ಈ ಸ್ಥಾನದಲ್ಲಿ ಕೂಡಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ರೈತರಿಗೆ ಏನೇ ತೊಂದರೆಗಳಿದ್ದರೂ ನಮ್ಮ ಕೈಲಿಂದ, ನಮ್ಮ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ನಾವು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತು ಈ ಇದೇ ಕಾರ್ಯ ಈ ಈ ಸಂಸ್ಥೆಗಳನ್ನು ಇಲ್ಲಿ ಏನಾಗಿದೆ, ಈ ಇದಕ್ಕೆ ಕೃಷಿಕ ಸಮಾಜಕ್ಕೆ ಒಂದು ಆಫೀಸ್ ಇಲ್ಲ, ಒಂದು ಕಟ್ಟಡ ಇಲ್ಲ. ಅದನ್ನು ಮಾಡಬೇಕಂತ ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ. ಅವರ ಯಜಮಾನ್ರ ಹತ್ರ ಮಾತಾಡಿ ಒಂದು ಜಾಗ ತಗೊಂಡು ಒಂದು ಕಟ್ಟಡ ಮಾಡಬೇಕು ನಾವು ಇರೋವಾಗಲೇ ಅಂತ ನಾವು ಇದ್ರ ಬಗ್ಗೆ ಮಾತಾಡಿದ್ದೀವಿ. ಅದನ್ನು ಮುಂದೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ಧನ್ಯವಾದ. ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮೆಲ್ಲ ನಿರ್ದೇಶಕರಿಗೂ ಹಾಗೂ ನಮ್ಮ ಹೈಕಮಾಂಡ್ ಸಚಿವರಿಗೂ ಅವರ ಕುಟುಂಬದವ್ರಿಗೂ ನಾವೆಲ್ಲ ಎಲ್ಲ ಎಲ್ಲರೂ ಬಾಲಾಜಿ ರೆಡ್ಡಿ ಅವ್ರಿಗೂ, ನಮ್ಮ ಸಚಿವರು ಸುಧಾಕರಣ್ಣ ಅವ್ರಿಗೂ, ನಮ್ಮೆಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ರೈತ ಬಾಂಧವರಿಗೂ ನಾವೆಲ್ಲ ಒಂದು ಈ ಸಂದರ್ಭದಲ್ಲಿ ಒಂದು ಶುಭ ಕೋರ್ತೇವೆ.